ಹೋಗುದಿಲ್ಲ.
ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನೀವು ಈ ಒಂದು ವಿಡಿಯೋನು ಕೊನೆ ತನಕ ನೋಡಿ. ಯಾಕೆಂದ್ರೆ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಒಂದಲ್ಲ ಎರಡು ಸಿಹಿ ಸುದ್ದಿ ಬಂದಿದೆ. ಹಾಗೆ ನಿಮ್ಮ ಅಕೌಂಟ್ಗೆ ಕೂಡ ಯಾವಾಗ ಹಣ ಜಮೆ ಆಗುತ್ತೆ, ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು. ವೀಕ್ಷಕರೇ, ಯಾರಿಗೆಲ್ಲ ಮೂರು ತಿಂಗಳ ಹಣ ಬಂದಿಲ್ಲ ಅಂತವ್ರಿಗೂ ಕೂಡ ಇದು ಒಂದು ಸಿಹಿ ಸುದ್ದಿ ಆಗಿದೆ. ಸೊ ಈ ಒಂದು ಬ್ರೇಕಿಂಗ್ ನ್ಯೂಸ್ ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೂ, ಅದರಲ್ಲಿ ಬಿ ಪಿ ಎಲ್ ಹಾಗೂ ಅದಕ್ಕೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೂ ಕೂಡ ಅನ್ನಭಾಗ್ಯ ಫಲಾನುಭವಿಗಳಿಗೆ ಎರಡು ದೊಡ್ಡ ಸಿಹಿ ಸುದ್ದಿ ಬಂದಿರುವಂತದ್ದು. ಈಗಾಗಲೇ ಅಧಿಕೃತವಾದ ಅನ್ನಭಾಗ್ಯ ಇಂದಿರಾ ಹಾಕಿದ್ದ ಬಗ್ಗೆ ಪೋಸ್ಟ್ ಕೂಡ ಹಾಕಲಾಗಿದೆ. ಅಡುಗೆ ಎಣ್ಣೆ, ಬೇಳೆ, ಇದೇ ತರ ಸಕ್ಕರೆ, ಉಪ್ಪು ಇತ್ಯಾದಿ ಅಂತ ಒಂದು ನಿಟ್ಟಿನಲ್ಲಿ ವಿತರಣೆ ಮಾಡ ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನೀವು ಈ ಒಂದು ವಿಡಿಯೋನು ಕೊನೆ ತನಕ ನೋಡಿ. ಯಾಕೆಂದ್ರೆ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಒಂದಲ್ಲ ಎರಡು ಸಿಹಿ ಸುದ್ದಿ ಬಂದಿದೆ. ಹಾಗೆ ನಿಮ್ಮ ಅಕೌಂಟ್ಗೆ ಕೂಡ ಯಾವಾಗ ಹಣ ಜಮೆ ಆಗುತ್ತೆ, ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು. ವೀಕ್ಷಕರೇ, ಯಾರಿಗೆಲ್ಲ ಮೂರು ತಿಂಗಳ ಹಣ ಬಂದಿಲ್ಲ ಅಂತವ್ರಿಗೂ ಕೂಡ ಇದು ಒಂದು ಸಿಹಿ ಸುದ್ದಿ ಆಗಿದೆ. ಸೊ ಈ ಒಂದು ಬ್ರೇಕಿಂಗ್ ನ್ಯೂಸ್ ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೂ, ಅದರಲ್ಲಿ ಬಿ ಪಿ ಎಲ್ ಹಾಗೂ ಅದಕ್ಕೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೂ ಕೂಡ ಅನ್ನಭಾಗ್ಯ ಫಲಾನುಭವಿಗಳಿಗೆ ಎರಡು ದೊಡ್ಡ ಸಿಹಿ ಸುದ್ದಿ ಬಂದಿರುವಂತದ್ದು. ಈಗಾಗಲೇ ಅಧಿಕೃತವಾದ ಅನ್ನಭಾಗ್ಯ ಇಂದಿರಾ ಹಾಕಿದ್ದ ಬಗ್ಗೆ ಪೋಸ್ಟ್ ಕೂಡ ಹಾಕಲಾಗಿದೆ.
ಇದೊಂದು ಎಳೀರಿ ಇಲ್ಲಿ.
ಅಡುಗೆ ಎಣ್ಣೆ, ಬೇಳೆ, ಇದೇ ತರ ಸಕ್ಕರೆ, ಉಪ್ಪು ಇತ್ಯಾದಿ ಅಂತ ಒಂದು ನಿಟ್ಟಿನಲ್ಲಿ ವಿತರಣೆ ಮಾಡಲಾಗುತ್ತೆ.
ಅಲ್ಲೊಂದು ಅಡ್ಡ ಎಳೀರಿ ಹಿಂಗೆ ಮ್ಯಾಲ.
ಅಂದ್ರೆ ಕಿಟ್ಟನ್ನು ವಿತರಣೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ ವೀಕ್ಷಕರೇ. ಹಾಗೂ ದೀಪಾವಳಿ ಹಬ್ಬದ ಆಚರಣೆ ಮಾಡುವವರಿಗೆ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದಲೇ ಮಾರ್ಗಸೂಚನೆ ಒಂದು ಬಂದಿರುವಂತದ್ದು. ಈ ಒಂದು ಮಾರ್ಗಸೂಚನೆಯು ಪಾಲಿಸಬೇಕು, ಇಲ್ಲವಾದರೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇನ್ನೊಂದು ಕಡೆಗೆ ಇನ್ನು ನಾಲ್ಕು ಗಂಟೆಗಳಲ್ಲಿ ಭಾರಿ ಮಳೆ ಸುರಿಯಲಿದೆ. ಹೌದು, ಕರ್ನಾಟಕ ರಾಜ್ಯಾದ್ಯಂತ ಬೆಂಗಳೂರು ಸೇರಿದಂತೆ ಎಲ್ಲೆಲ್ಲಿ ಕರೆಂಟ್ ಅಲರ್ಟ್, ಎಲ್ಲೆಲ್ಲಿ ಯೆಲ್ಲೋ ಅಲರ್ಟ್, ಪ್ರತಿಯೊಂದು ಡೀಟೇಲ್ ಆಗಿ ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ನಿಮ್ಮ ಊರಲ್ಲಿ ಕೂಡ ಮಳೆ ಬರ್ತಾ ಇದ್ದರೆ ಈ ವಿಡಿಯೋನು ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ನೀವು ಕೂಡ ಸರ್ ಕಾಂತಾರ ಸಿನಿಮಾ ನೋಡಿದ್ರೆ ಟಿಕೆಟ್ಗೆ ರೇಟ್ ಏನಾದ್ರೂ ಜಾಸ್ತಿ ಕೊಟ್ಟು ನೋಡಿದ್ರೆ ವಿಡಿಯೋನು ಕೊನೆ ತನಕ ನೋಡಿ. ಯಾಕೆಂದ್ರೆ ಎರಡ್ನೂರು ರೂಪಾಯಿ ಮೇಲೆ ಯಾರಾದ್ರೂ ಟಿಕೆಟ್ ಕೊಟ್ಟು ನೋಡಿದ್ರೆ ಅಂತ ಟಿಕೆಟ್ ಅನ್ನು ಭದ್ರವಾಗಿಸಿಕೊಳ್ಳಿ, ಅಂದ್ರೆ ಭದ್ರವಾಗಿಸಿಕೊಳ್ಳಿ ಅಂದ್ರೆ ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ. ಯಾಕೆಂದ್ರೆ ಒಂದು ವೇಳೆ ತೀರ್ಪು ಕರ್ನಾಟಕ ಸರ್ಕಾರದ ಪ್ರಕಾರ ಹೈಕೋರ್ಟ್ ಹೈಕೋರ್ಟ್ ರಿಂದ ಅಂದ್ರೆ ಎರಡ್ ಎರಡ್ನೂರು ರೂಪಾಯಿಗಿಂತ ಹೆಚ್ಚು ಟಿಕೆಟ್ ಕೊಟ್ಟು ಯಾರಾದ್ರೂ ವೀಕ್ಷಣೆ ಮಾಡಿದ್ರೆ ಅಂತ ಒಂದು ಹಣ ನಿಮಗೆ ವಾಪಸ್ ಸಿಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ ಬಂಗಾರದ ಮತ್ತು ಬೆಳ್ಳಿ ದರ ಕೂಡ ಸಾರ್ವಕಾಲಿಕ ದಾಖಲೆಯನ್ನು ಮುರಿದಿರುವಂತದ್ದು.
ಸದ್ಯಕ್ಕೆ ದೊಡ್ಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಆ ಬೆಳ್ಳಿ ಬೆಳೆಗೆ ಬಂದಿರುವಂತದ್ದು. ಆ ಬೆಳ್ಳಿ ದರವು ಕೂಡ ಒಂದು ಕೆಜಿಗೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಇಲ್ಲಿ ಅನ್ನಲಾಗ್ತಿದೆ. ಇದು ವೀಕ್ಷಕರೇ, ಕೇವಲ ನಲವತ್ತು ದಿನದಲ್ಲಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿಗೆ ಬಂದಿದೆ. ಈಗ ಗೃಹಲಕ್ಷ್ಮಿಗೆ ದೊಡ್ಡ ಸಿಹಿ ಸುದ್ದಿ ಬರ್ತಾ ಇದೆ. ಹೌದು, ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ ಎಲ್ಲರಿಗೂ ಕೂಡ ಹಣ ಬರ್ತಾ ಇದೆ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣವನ್ನು ಕೂಡ ಪಡೆದುಕೊಳ್ತಾ ಇದ್ದರೆ ಈ ವಿಡಿಯೋನು ಬೇಗನೆ ಕೊನೆ ತನಕ ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಕಮೆಂಟ್ ನಲ್ಲಿ ವೀಕ್ಷಕರೇ ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿರುವ ಎಸ್ ಅಂತ ಕಮೆಂಟ್ ಮಾಡಿ ಎಂಬುದು ಮೂಲಕ ನೀವು ಕಮೆಂಟ್ ಮಾಡಿ. ಯಾಕೆಂದ್ರೆ ತುಂಬಾ ಜನರಿಗೆ ಜುಲೈ ತಿಂಗಳ ಹಣ ಆ ಕೆಲವೊಬ್ಬರಿಗೆ ಜೂನ್ ತಿಂಗಳವರೆಗೂ ಕೂಡ ಮಾತ್ರ ಬಂದಿದೆ. ಇನ್ನು ನಿಮ್ಮ ಒಂದು ಅನಿಸಿಕೆ ಕಮೆಂಟ್ ಮಾಡಿ, ಅದಕ್ಕೆ ನಾವು ಕೂಡ ನಿಮಗೆ ಉತ್ತರ ಕೂಡ ಕೊಡುತ್ತೇವೆ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಕೂಡ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಕೆಲವೊಬ್ಬರು ನಮಗೆ ಮೂರು ತಿಂಗಳಿಂದ ಹಣ ಬಂದೇ ಇಲ್ಲ, ಜೂನ್ ತಿಂಗಳಿಂದ ಹಣನೇ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೂ ಕೂಡ ಇಲ್ಲಿ ಯಾರಾದ್ರೂ ಗೃಹಲಕ್ಷ್ಮಿ ಅವರು ಕೂಡ ವಿಡಿಯೋ ನೋಡ್ತಾ ಇದ್ರೆ ನಿಮಗೂ ಕೂಡ ಏನಾದ್ರೂ ಜೂನ್ ತಿಂಗಳವರೆಗೆ ಹಣ ಬಂದಿಲ್ಲ ಅಂದ್ರೆ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ನೀವು ಕಮೆಂಟ್ ನಲ್ಲಿ ತಿಳಿಸಿ. ಈಗ ಅಧಿಕೃತವಾದ ಡಿ I P R ಕರ್ನಾಟಕದಲ್ಲಿ ಬರೆಯಲಾಗಿದೆ. ಏನಪ್ಪಾ ಅಂದ್ರೆ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ ಅಂತ ಇಲ್ಲಿ ಒಂದು ಬರೆಯಲಾಗಿದೆ. ನೀವು ಕೂಡ ಆ ಇರಬಹುದು. ಅಂದ್ರೆ ಶೀಘ್ರದಲ್ಲಿ ಆಗಸ್ಟ್ ತಿಂಗಳ ಹಣವನ್ನು ಕೂಡ ಜಮೆ ಆಗುತ್ತಾ, ದೀಪಾವಳಿ ಹಬ್ಬದ ನಂತರ ಹಣ ಜಮೆ ಆಗುತ್ತಾ ನಿರೀಕ್ಷೆ ಇದೆ ವೀಕ್ಷಕರೇ. ಹೌದು, ಒಂದು ವೇಳೆ ಅಕ್ಟೋಬರ್ ಕೊನೆಯ ವಾರದಲ್ಲಿ ಎರಡು ಸಾವಿರ ರೂಪಾಯಿ ಆಗಸ್ಟ್ ತಿಂಗಳ ಕೂಡ ಹಣ ಬಂದಿಲ್ಲ ಅಂದ್ರೆ ನಿಮಗೆ ನವೆಂಬರ್ ಮೊದಲ ವಾರದಲ್ಲಿ ಹಣ ಬರುತ್ತೆ ಸಾಧ್ಯತೆ ಇದೆ. ಇಲ್ಲಿ ಜುಲೈ ತಿಂಗಳ ಹಣವನ್ನು ಕೂಡ ಎಲ್ಲರಿಗೂ ಕೂಡ ಹಾಕಲಾಗಿದೆ. ಜುಲೈ ತಿಂಗಳ ಹಣ ಪ್ರತಿಯೊಬ್ಬರಿಗೂ ಕೂಡ ಬಂದಿದೆ. ಕೆಲವೊಬ್ಬರಿಗೆ ಐದನೇ ತಾರೀಕಿನ ಒಳಗಡೆ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಕೆಲವೊಬ್ಬರಿಗೆ ಹತ್ತನೇ ತಾರೀಕಿನ ಒಳಗೆ ಹಾಕಲಾಗುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಅದರಲ್ಲಿ ಇಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮೆ ಮಾಡುವಾಗ ಸ್ವಲ್ಪ ಟೈಮ್ ಆಗುತ್ತೆ. ಇಲ್ಲಿ ಹದಿನೈದು ದಿನಗಳ ಟೈಮ್ ಹಿಡಿದಿದ್ರು ಕೂಡ ಇಪ್ಪತ್ತನೇ ತಾರೀಕಿನ ಒಳಗೆ ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಇಲ್ಲಿ ಅಕ್ಟೋಬರ್ ಹತ್ತರ ಒಳಗೆ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಎಲ್ಲರಿಗೂ ಕೂಡ ಜಮೆ ಮಾಡಲಾಗುತ್ತೆ. ಈ ಈಗ ಬಾಕಿ ಇರುವುದು ಸರ್ಕಾರದಿಂದ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳನ್ನ ಮಾತ್ರ. ಈಗ ಜುಲೈ ತಿಂಗಳ ಎರಡ್ ಸಾವಿರ ರೂಪಾಯಿ ಹಣ ಬಂದಿದೆ ನಿಮಗೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಆಗಸ್ಟ್ ತಿಂಗಳು ಕೂಡ ಹಣ ಎರಡ್ ಸಾವಿರ ರೂಪಾಯಿ ಅಂದ್ರೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಆ ಎರಡು ಕಂತಿನ ಜಮೆ ಆಗಲಿದೆ. ಒಂದು ವೇಳೆ ನಿಮಗೆ ಆ ಜುಲೈ ತಿಂಗಳನ್ನು ಬಂದಿಲ್ಲ ಅಂದ್ರೆ ಇದೇ ಒಂದು ಅಕ್ಟೋಬರ್ ಕೊನೆಯ ವಾರದಲ್ಲಿ ಒಳಗೆ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳು ಬರುತ್ತೆ ಅಂತ ಇಲ್ಲಿ ಹೇಳಾಗ್ತದೆ. ಹಾಗೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಮಾಡಲಾಗ್ತಾ ಇದೆ. ಇದು ಐದು ಲಕ್ಷ ರೂಪಾಯಿವರೆಗೂ ಹಿಡಿದು ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ಕೂಡ ಮಹಿಳೆಯರು ಸ್ವಂತ ಒಂದು ಬಿಸ್ನೆಸ್ ಮಾಡಲು ಸ್ವಂತ ತಮ್ಮದೇ ಆದ ಉದ್ಯಮವನ್ನು ಶುರು ಮಾಡಲು ಈ ಒಂದು ಸಾಲವನ್ನು ಪಡೆದುಕೊಳ್ಳಬಹುದು ಅಂತಾನು ಕೂಡ ಇಲ್ಲಿ ಹೇಳಲಾಗ್ತದೆ. ಇನ್ನು ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ ತುಂಬಾನೇ ಕನ್ಫ್ಯೂಸ್ ಶುರುವಾಗಿದೆ. ಹೌದು, ಎಷ್ಟು ಅಕ್ಕಿ ಕೊಡ್ತಾರೆ, ಎಷ್ಟು ಅಡುಗೆ ಎಣ್ಣೆ ಕೊಡ್ತಾರೆ, ಎಷ್ಟು ಬೇಳೆ ಕೊಡ್ತಾರೆ, ಸಕ್ಕರೆ ಕೊಡುವ ಕೊಡ್ತಾರೆ ಅಂತ ಇಲ್ಲಿ. ಯಾಕೆಂದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆಯನ್ನು ಮಾಡಲಾಗಿದೆ. ವೀಕ್ಷಕರೇ, ಯಾವ ಕುಟುಂಬಕ್ಕೆ ಎಷ್ಟು ಆ ವಿತರಣೆಯನ್ನು ಮಾಡ್ತಾರೆ, ಈಗಾಗಲೇ ಅಧಿಕೃತವಾದ ಈಗ ಒಂದು ಪೋಸ್ಟ್ ಅವರಲ್ಲಿ ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತ ಹೆಸರಿನಲ್ಲಿ ಚೇಂಜ್ ಮಾಡಲಾಗಿದೆ. ಆರೋಗ್ಯಕರ ಜೀವನಕ್ಕೆ ಶಕ್ತಿ ಕುಟುಂಬ ತುಂಬುವ ಪೌಷ್ಟಿಕ ಇಂದಿರಾ ಆಹಾರ ಕಿಟ್, ಹಸಿವು ಮುಕ್ತ ಕರ್ನಾಟಕ ನಿರ್ಮಾಣ ತಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಜ್ಜೆ, ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತ ಹೆಸರನ್ನು ಹಾಕಲಾಗಿದೆ. ಜನರ ಅನಿಸಿಕೆ ಕಾಂಗ್ರೆಸ್ ಸರ್ಕಾರದ ಭದ್ರತೆ ಅಂತ ಬರೆಯಲಾಗಿದೆ. ಬಡವರ ಆರೋಗ್ಯಕರ ಒಂದು ಯೋಜನೆಗೆ ಅಂತಾನೆ ಹೇಳ್ಬೋದು. ಹತ್ತು ಕೆಜಿ ಅಕ್ಕಿ ಬದಲಾಗಿ ಇನ್ನು ಮುಂದೆ ಐದು ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಇನ್ನು ಉಳಿದ ಐದು ಕೆಜಿ ಅಕ್ಕಿ ಬದಲಾಗಿ ಇಂದ್ರಕ್ಕೆ ಕಿಟ್ಟನ್ನು ಕೊಡಲಾಗುತ್ತೆ. ಈ ಒಂದು ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ ತೊಗರಿಬೇಳೆ, ಹೆಸರು ಕಾಳು, ಖಾರದ ಪುಡಿ, ತೈಲ, ಸಕ್ಕರೆ ಹಾಗೂ ಉಪ್ಪು ಇರಲಿದೆ ಅಂತ ಹೇಳಲಾಗ್ತದೆ. ಅದರಲ್ಲಿ ನಿಮ್ಮ ಒಂದು ಮನೆಯಲ್ಲಿ ಇಬ್ಬರು ಸದಸ್ಯರು ಇದ್ರೆ, ನಾಲ್ಕು ಸದಸ್ಯರು ಇದ್ದರೆ ಅಥವಾ ಐದಕ್ಕಿಂತ ಹೆಚ್ಚು ಸದಸ್ಯರಿದ್ದರೆ ಇದನ್ನು ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ಹೌದು, ಒಬ್ಬರು ಅಥವಾ ಇಬ್ಬರು ಸದಸ್ಯರು ಮಾತ್ರ ಇರುವ ಕುಟುಂಬಗಳಿಗೆ ತಲಾ ಒಂದೂವರೆ ಕೆಜಿಯಂತೆ, ಎರಡೂವರೆ ಕೆಜಿಯಂತೆ ಒಂದು ಇಂದಿರಾ ಕಿಟ್ ಅನ್ನು ಕೊಡಲಾಗುತ್ತೆ. ಈ ಒಂದು ಆ ಎರಡು ಕೆಜಿಯಲ್ಲಿ ತೊಗರಿ ಬೇಳೆ ಇರುತ್ತೆ, ಹಾಗೆ ಹೆಸರು ಕಾಳು ಇರುತ್ತೆ, ಉಪ್ಪು, ಸಕ್ಕರೆ ಹಾಗೂ ಅಡುಗೆ ಎಣ್ಣೆ ಕೂಡ ಇರುತ್ತೆ ಅಂತ ಹೇಳಿ ಹೇಳಲಾಗುತ್ತೆ. ಒಂದು ವೇಳೆ ನಿಮ್ಮ ಒಂದು ಕಾರ್ಡ್ನಲ್ಲಿ, ನಿಮ್ಮ ಬಿ ಪಿ ಎಲ್ ಕಾರ್ಡ್ನಲ್ಲಿ ಮೂರು ಅಥವಾ ನಾಲ್ಕು ಜನರಿದ್ದರೆ, ನಾಲ್ಕು ಜನರ ಹೆಸರು ಇದ್ದರೆ ತಲಾ ಒಂದು ಕೆಜಿ ಅಂತೆ ಐದು ಕೆಜಿ ತೂಕದ ಕಿಟ್ಟನ್ನು ಕೊಡಲಾಗುತ್ತೆ. ಒಂದು ವೇಳೆ ನಿಮ್ಮ ಒಂದು ಕಾರ್ಡಿನಲ್ಲಿ ಅಥವಾ ಆರಕ್ಕಿಂತ ಹೆಚ್ಚು ಸದಸ್ಯರು ಇರುವ ಕುಟುಂಬಗಳಿಗೆ ತಲಾ ಒಂದೂವರೆ ಕೆಜಿ ನಂತರ ಐದು ಕೆಜಿ ಅಂತ ಅವರಿಗೆ ಆಹಾರ ಕಿಟ್ಟನ್ನು ಪೂರೈಸಲಾಗುತ್ತೆ. ಅಂದ್ರೆ ಇದನ್ನು ಮೂರು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ವೇಳೆ ಎಕ್ಸಾಂಪಲ್ ಆಗಿ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಆರು ಜನರಿದ್ದರೆ, ಅಂದ್ರೆ ನಿಮ್ಮ ಕಾರ್ಡ್ನಲ್ಲಿ ಆರು ಸದಸ್ಯರ ಹೆಸರು ಇದ್ದರೆ ನಿಮ್ಮ ಕುಟುಂಬಕ್ಕೆ ಒಬ್ಬರಿಗೆ ಐದು ಕೆಜಿ ಹಾಗೆ ಆರು ಜನರಿಗೆ ಮೂವತ್ತು ಕೆಜಿ ಅಕ್ಕಿ ಸಿಗುವ ಹಾಗೆ ಒಬ್ಬರಿಗೆ ಒಂದೂವರೆ ಕೆಜಿ ಅಂತೆ ಇಂದಿರಾ ಕಿಟ್ಟನ್ನು ಒಟ್ಟು ಏಳುವರೆ ಕೆಜಿ ಅಂದರೆ ಆರು ಜನರಿಗೆ ಕೊಡಿ ಅಂತೂ ಏಳುವರೆ ಕೆಜಿ ಆಹಾರ ಕಿಟ್ಟನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನೀವು ಕೂಡ ಏನಾದ್ರೂ ಕಾಂತಾರ ಸಿನಿಮಾ ನೋಡಿದ್ರೆ ಅಥವಾ ನೀವೇನಾದ್ರೂ ನೋಡಲು ಪ್ಲಾನ್ ಮಾಡ್ತಾ ಇದ್ರೆ, ಒಂದು ವೇಳೆ ನೀವು ಟಿಕೆಟ್ ತೆಗೆದುಕೊಂಡ ತಗೊಂಡ್ರೆ ಎರಡ್ನೂರು ರೂಪಾಯಿ ಮೇಲೆ ಹಣ ಕೊಟ್ಟು ತಗೊಂಡ್ರೆ ವೀಕ್ಷಕರೇ, ಆ ಒಂದು ಟಿಕೆಟ್ ಅನ್ನು ಭದ್ರವಾಗಿ ಮನೆಯಲ್ಲಿ ಇಟ್ಟುಕೊಳ್ಳಿ. ಟಿಕೆಟ್ ಮೇಲಿನ ಗರಿಷ್ಠ ಎರಡ್ನೂರು ರೂಪಾಯಿವರೆಗೆ ಮಾತ್ರ ವಿತರಿಸಬೇಕು ಅಂತ ಒಂದು ರೂಲ್ಸ್ ಇದೆ. ಕರ್ನಾಟಕದಲ್ಲಿ ಹೈಕೋರ್ಟ್ ನಲ್ಲಿ ಚರ್ಚೆ ನಡೀತಾ ಇದೆ. ಒಂದು ವೇಳೆ ಹೈಕೋರ್ಟ್ ನಲ್ಲಿ ಕರ್ನಾಟಕ ಸರ್ಕಾರ ಪರವಾಗಿ ತೀರ್ಪು ಬಂದರೆ ಆ, ಹೆಚ್ಚುವರಿಯಾಗಿ ಪಾವತಿಸಿ ಹಣವನ್ನು ವಾಪಸ್ ಸಿ- ಸಿಗಲಿದೆ ಅಂತ ಹೇಳಲಾಗಿದೆ. ಮಲ್ಟಿಪ್ಲೆಕ್ಸ್ ಅಲ್ಲಿ ಈಗಾಗಲೇ ನಾಲ್ಕುನೂರು ರೂಪಾಯಿ, ಐದ್ನೂರು ರೂಪಾಯಿ ಕೊಟ್ಟು ಕಾಂತಾರ ಸಿನಿಮಾವನ್ನು ನೋಡ್ತಾ ಇದ್ರೆ ಅಂತವರು ಕೂಡ ತಮ್ಮ ಒಂದು ಚೀಟಿಯನ್ನು ಭದ್ರತವಾಗಿ ಇಟ್ಟುಕೊಳ್ಳಿ. ಅದಕ್ಕೆಂದ್ರೆ ಎರಡ್ನೂರು ರೂಪಾಯಿ ಮಾತ್ರ ರೇಟ್ ಇರಬೇಕು ಅಂತ ಈಗಾಗಲೇ ಒಂದು ಕರ್ನಾಟಕ ಸರ್ಕಾರದಿಂದ ಆದೇಶ ಇದೆ. ಆದರೆ ಹೈಕೋರ್ಟ್ ನಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಈಗ ಮತ್ತೆ ಎಲ್ಲ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಟಿಕೆಟ್ ರೇಟ್ ದುಬಾರಿ ಮಾಡಿದ್ದಾರೆ. ನೀವೇನಾದ್ರೂ ಎರಡ್ನೂರು ರೂಪಾಯಿ ಮೇಲೆ ಕೊಟ್ಟು ಸಿನಿಮಾ ನೋಡಿದ್ರೆ ಆ ಒಂದು ಟಿಕೆಟ್ ನನ್ನು ಅನ್ನು ಭದ್ರವಾಗಿ ಇಟ್ಟುಕೊಳ್ಳಿ. ಒಂದು ವೇಳೆ ಹೈಕೋರ್ಟ್ ನಲ್ಲಿ ಕರ್ನಾಟಕ ತೀರ್ಪು ಪ್ರಕಾರ ಎರಡ್ನೂರು ರೂಪಾಯಿ ಮಾತ್ರ ಇರಬೇಕು, ಟಿಕೆಟ್ ಎರಡ್ನೂರು ರೂಪಾಯಿ ಮೇಲೆ ಇಡುವಂತಿಲ್ಲ ಎಂಬುದು ತೀರ್ಪು ಬಂದರೆ ನೀವೇನಾದ್ರೂ ಹೆಚ್ಚುವರಿ ನಾಲ್ಕುನೂರು ರೂಪಾಯಿ ಕೊಟ್ಟು ಏನಾದ್ರೂ ಒಂದು ಟಿಕೆಟ್ ಅಥವಾ ಐದ್ನೂರು ರೂಪಾಯಿ ಕೊಟ್ಟು ಆ, ಏನಾದ್ರೂ ನೋಡಿದರೆ ಎರಡ್ನೂರು ರೂಪಾಯಿ ಮಾತ್ರ ನಿಮಗೆ ಎರಡ್ನೂರು ರೂಪಾಯಿ ಮಾತ್ರ ತಗೋತಾರೆ. ಎರಡ್ನೂರು ರೂಪಾಯಿ ನೀವು ಹೆಚ್ಚುವರಿ ಪಾವತಿ ಮಾಡಿದ್ದಕ್ಕೆ ಇಲ್ಲ ಮುನ್ನೂರು ರೂಪಾಯಿ ಹೆಚ್ಚಿಗೆ ಪಾವತಿ ಮಾಡಿದ್ದಕ್ಕೆ ನಿಮಗೆ ವಾಪಸ್ ಕೊಡ್ತಾರೆ. ಟಿಕೆಟ್ ಅನ್ನು ತೆಗೆದುಕೊ ಇಟ್ಟುಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೆ ಕರ್ನಾಟಕದಲ್ಲಿ ಹಾಗೂ ಯೆಲ್ಲೋ ಅಲರ್ಟ್. ಹೌದು, ರಾತ್ರಿ ಇಡೀ ಸುರಿದ ಮಳೆಗೆ ಬೆಂಗಳೂರು ತತ್ತರಿಸಿ ಹೋಗಿದೆ ಅಂತಾನೆ ಹೇಳ್ಬೋದು. ಗುಡುಗು ಮಿಂಚು ಸಹಿತ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹದ್ನಾಲ್ಕು ದಿನ ತಾರೀಕಿನವರೆಗೂ ಕೂಡ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ವೀಕ್ಷಕರೇ, ನಿಮ್ಮ ಊರಲ್ಲಿ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನು ಬೇಗನೆ ಕಮೆಂಟ್ ಮಾಡಿ. ಹೌದು, ಹತ್ತು ಜಿಲ್ಲೆಗಳಲ್ಲಿ ಮತ್ತೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಚಿಕ್ಕಮಗಳೂರು ಹಾಗೂ ವಿಜಯಪುರ ಕಡೆಗೆ ಹೆಚ್ಚು ಮಳೆ ಸುರಿಯಲಿದೆ. ಆರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್, ಹತ್ತು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗ್ತಿದೆ. ಶಿವಮೊಗ್ಗ, ತುಮಕೂರು, ಬೆಂಗಳೂರು ನಗರ, ಗ್ರಾಮಾಂತರ, ಮೈಸೂರು, ಮಂಡ್ಯ, ಕೊಡಗು, ದಾವಣಗೆರೆ, ಚಾಮರಾಜನಗರ, ದಕ್ಷಿಣ ಕನ್ನಡ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಅಂದ್ರೆ ಈ ಒಂದು ಹತ್ತು ಜಿಲ್ಲೆಗಳಿಗೆ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಭಾರಿ ಮಳೆ ಸುರಿಯಲಿದೆ. ಇನ್ನು ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ್, ಕೋಲಾರ ಆರೆಂಜ್ ಅಲರ್ಟ್ ಕೂಡ ನೀಡಲಾಗಿದೆ.
ಎಲ್ಲ
ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳಗಾವಿ, ಬೀದರ್, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ಗದಗ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಆ, ಮೋಡ ಕವಿದ ವಾತಾವರಣ ಹಾಗೂ ಜಿಟಿ ಜಿಟಿ ಮಳೆ, ತುಂತುರು ಮಳೆ ಸುರಿಲಿದೆ ಅಂತಾನು ಕೂಡ ಇಲ್ಲಿ ಹೇಳಾಗ್ತಾ ಇದೆ. ನಿಮ್ಮ ಊರಲ್ಲಿ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ನಮ್ಮ ಒಂದು ಭಾರತದಲ್ಲಿ ಬಂಗಾರದ ಮತ್ತು ಬೆಳ್ಳಿ ದರ ಮತ್ತೆ ಸಾರ್ವಕಾಲಿಕ ದಾಖಲೆಯನ್ನು ಬರೆದಿರುವಂತದ್ದು.
ಹಾ.
ಹೌದು, ಎಷ್ಟಾಗಿದೆ ಅಂತಾರ ಅಂತ ನೀವು ಕೇಳೋದಾದ್ರೆ ಮತ್ತೆ ಐದ್ನೂರ ಐವತ್ತು ರೂಪಾಯಿ ಹತ್ತು ಗ್ರಾಮ್ ಮೇಲೆ ಏರಿಕೆ ಆಗಿದೆ. ಅಂದ್ರೆ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಹತ್ತು ಗ್ರಾಮಿಗೆ ಅಪರಂಜಿ ಚಿನ್ನ ಆಗಿರುವಂತದ್ದು. ವೀಕ್ಷಕರೇ, ಇನ್ನು ಬೆಳ್ಳಿ ದರವು ಕೂಡ ಒಂದು ಕೆಜಿಗೆ.